ಸ್ವಾಮಿ ಶರಣಮಯ್ಯಪ್ಪ. ಅಯ್ಯಪ್ಪ ಸೇವಾ ಸಮಿತಿಯಿಂದ ಸ್ವಾಮಿ ಐವತ್ತನೇ ಐವತ್ತೊಂದನೇ ವರ್ಷದ ವಾರ್ಷಿಕೋತ್ಸವ ವಾರ್ಷಿಕೋತ್ಸವ ಸ್ವಾಮಿ. ಪ್ರತಿ ವರ್ಷದಂತೆ ಈ ವರ್ಷ ಸಹ ನಾವು ಅನ್ನದಾನ ಸೇವೆ, ಕಜ್ಜಾಯ ಸೇವೆ, ಪಡಿ ಪೂಜೆ, ಇರುಮುಡಿ ಸೇವೆಯನ್ನ ಪ್ರತಿ ವರ್ಷದಂತೆ ಈ ವರ್ಷ ಸಹ ಮಾಡ್ತಾ ಬಂದಿದ್ದೀವಿ. ಅಯ್ಯಪ್ಪ ಭಗವಂತ ಶಕ್ತಿ ಕೊಟ್ರೆ ಪ್ರತಿ ವರ್ಷ ಇದೇ ತರ ನಾವು ಮಾಡ್ತಾ ಬರೋಕೆ ನಾವು ಸಿದ್ಧರಿದ್ದೀವಿ ಸ್ವಾಮಿ. ರಾತ್ರಿ ಸ್ವಾಮಿ ಕಜ್ಜಾಯ ಪೂಜೆ ಮಾಡಿದ್ದೀವಿ, ಮತ್ತೆ ಬೆಳಗ್ಗೆಯಿಂದಲೂ ಪಡಿ ಪೂಜೆ ಮಾಡಿದೀವಿ, ಇರುಮುಡಿ ಸೇವೆ ಮಾಡಿದ್ವಿ ಸ್ವಾಮಿ ನಾವು.
ಸುಮಾರು ಎಷ್ಟು ಜನ ಈಗ ಇರ್ಮ ಇದು ಇರ್ಮುಡಿ ಕಟ್ತಾ ಇರೋದು ಸರ್?
ಸ್ವಾಮಿ ಇವತ್ತು ಹದಿಮೂರು ಜನ ಸ್ವಾಮಿ ಇವತ್ತು ಇದ್ರಲ್ಲಿ, ನಾಳೆಗೆ ಸ್ವಾಮಿ ನೂರು ಬಸ್ ಜನ ಹೋಗ್ತೀವಿ, ತೊಂಬತ್ತು ಜನ ಹೋಗ್ತೀವಿ ಸ್ವಾಮಿ ಇವತ್ತು ಇದ್ರಲ್ಲಿ, ನಾಳೆ ನಾಳೆಗೆ ಸ್ವಾಮಿ ನೂರು ಬಸ್ ಜನ ಹೋಗ್ತೀವಿ, ತೊಂಬತ್ತು ಜನ ಹೋಗ್ತೀವಿ ಸ್ವಾಮಿ.
ಸುಮಾರು ಎಷ್ಟು ಜನಕ್ಕೆ ಅನುದಾನ ಮಾಡಿದ್ದೀರ?
ಸ್ವಾಮಿ ಒಂದು ಮೂರು ಮೂರು ಸಾವಿರ ಜನಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಸ್ವಾಮಿ.
ಆ, ಈಗ ಈಗ ಭಕ್ತಾದಿಗಳು ಹೆಂಗ್ ಹೆಂಗೆಲ್ಲ ಬರ್ತಾ ಇದ್ದಾರೆ?
ಸ್ವಾಮಿ ಇದು ಎಲ್ಲಾ ಕಡೆಯಿಂದಲೂ ಬರ್ತಾರೆ. ನಮ್ಮ ಕನೆಗಳು ಕೊಪ್ಪಳ, ಜಯನಗರ, ನಗರ, ಚನ್ನಗಿರಿ, ಕೊಪ್ಪಳ, ಮತ್ತೆ ಇಲ್ಲಿ ಅಕ್ಕಪಕ್ಕದಂತ ಕುವೆಂಪು ನಗರ ನಗರ ಸರ್ಕಾರಿ ಎಲ್ಲ ಬರ್ತಾ ಇದ್ದಾರೆ.
ಸೊ ಅಯ್ಯಪ್ಪ ಅಯ್ಯಪ್ಪನ್ಗೆ ಯಾವತ್ತು ಹೋಗ್ತಿರ್ತೀರಾ ಅಂತ?
ಸ್ವಾಮಿ, ನಾಳೆ ಹೊರಡ್ತಾ ಸ್ವಾಮಿ. ಇವತ್ತು ಒಂದು ಟೀಮ್ ಹೊರಡ್ತಾ ಇದೆ ಸ್ವಾಮಿ. ಸೊ ನಾಳೆ ಹೊರ್- ನಾಳೆ ಹೊರಡ್ತೀವಿ ಸ್ವಾಮಿ. ಹದಿನೆಂಟಿಗೆ ನಮ್ಗೆ ಸ್ವಾಮಿ ಸನ್ನಿಧಿ ದರ್ಶನ ದರ್ಶನ ಆಗುತ್ತೆ.
ಸೊ ಇವತ್ತು ಏನೇನೆಲ್ಲ ವಿಶೇಷ ಕಾರ್ಯಕ್ರಮಗಳು ಮಾಡಿದೀರಾ ಅಂತ?
ಸ್ವಾಮಿ ಸ್ವಾಮಿ ಎಲ್ಲ ಅನುದಾನ ಸೇವೆ ಸೇವೆ ಮಾಡಕ್ಕೆ ಇಷ್ಟಪಟ್ಟಿದ್ದೀವಿ. ಮತ್ತೆ ಪಡಿ ಪೂಜೆ ಮಾಡಿದೀವಿ. ಇನ್ನು ಭಗ- ಇನ್ನು ಭಗವಂತನ ಆಶೀರ್ವಾದ ಇದೆ, ನಾವ್ ಏನ್ ಮಾಡ್ತೀವಿ ನಾವು.
ಅಯ್ಯ ಅಯ್ಯಪ್ಪನ್ ಭಕ್ತರಿಗೆ ಏನ್ ಹೇಳ ಹೇಳಕ್ ಇಷ್ಟಪಡ್ತೀರಾ ಅಂತ ಅಂತ?
ಇದೇ ತರ ಮಾಡೋದಕ್ಕೆ ಅವ್ರಿಗೆ ಬಹಳ ಸ- ಸಂತೋಷ ಸ್ವಾಮಿ. ಇದೇ ಇದೇ ತರ ಮಾಡಿ ಏ- ಏನ್ ಬೇಕಾದ್ರೂ ನಾವು ಕೊಡಕ್ ಸಿದ್ಧ ಇದೀವಿ. ಏನ್ ಬೇಕಾದ್ರೂ ಮಾಡಕ್ ಸಿದ್ಧ ಇದ್ದೀವಿ. ನೀವು ಯಾವುದೇ ವರ್ಷ ಆದ್ರೂ ಪ್ರತಿ
ಆಯ್ತು.